ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ರಾಮು. ಧರ್ಮಸ್ಥಳ ಮಾನಹಾನಿಗೆ ಸಂಬಂಧಪಟ್ಟಂತೆ ಮಾಧ್ಯಮಗಳಿಗೆ ಮತ್ತೊಂದು ದೊಡ್ಡ ಗೆಲುವಾಗಿದೆ. ಈ ಪ್ರಕರಣವಾಗಿ ವರದಿ ಮಾಡುವುದನ್ನು ನಿಲ್ಲಿಸಬೇಕು ಎಂಬುವ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ತಿರಸ್ಕರಿಸಿದೆ. ಈ ವರದಿ ಮಾಡುವುದಕ್ಕೆ ತಡೆ ನೀಡಿ ಅಂತ ಕೋರ್ಟ್ಗೆ ಹೋಗಲಾಗಿತ್ತು. ಬೆಂಗಳೂರು ಸಿವಿಲ್ ಕೋರ್ಟ್ ಓಕೆ ಮಾಡಿತ್ತು. ಎಂಟುನೂರಕ್ಕೂ ಹೆಚ್ಚು ವಿಡಿಯೋ ಡಿಲೀಟ್ ಮಾಡಲಿಕ್ಕೆ ನಲವತ್ತಕ್ಕೂ ಅಧಿಕ ಮಾಧ್ಯಮ ಸಂಸ್ಥೆಗಳಿಗೆ ಹೇಳಲಾಗಿತ್ತು. ಆದರೆ ಹೈಕೋರ್ಟ್ ಸಿವಿಲ್ ಕೋರ್ಟ್ನ ಆದೇಶ ನಿಲ್ಲಿಸಿತು. ಮತ್ತೆ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದರು. ಆದರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಆದೇಶ ಎತ್ತಿ ಹಿಡಿದಿದೆ. ಅತ್ಯಂತ ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಇಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ಇಲ್ಲಾಂದರೆ ಇಂತಹ ಆದೇಶಗಳು ವಾಕ್ ಸ್ವಾತಂತ್ರ್ಯ ಕಿತ್ತುಕೊಳ್ಳುತ್ತೆ ಅಂತ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿದೆ. ಇತ್ತ ಚುನಾವಣಾ ಆಯೋಗದ ಮೇಲೆ ರಾಹುಲ್ ಗಾಂಧಿ ಕಳ್ಳತನದ ಆರೋಪ ಮಾಡಿದ್ದರು. ಇದಕ್ಕೆ ಚುನಾವಣಾ ಆಯೋಗ ತಿರುಗೇಟು ಕೊಟ್ಟಿದೆ. ನಿಮಗೆ ನಾವು ಕಳ್ಳರು ಎಂಬುದು ಖಚಿತವಾದರೆ ಲಿಖಿತವಾಗಿ ಡಿಕ್ಲರೇಷನ್ ಕೊಡಿ, ಕಂಪ್ಲೇಂಟ್ ಮಾಡಿ, ಆರೋಪ ಸಾಬೀತುಪಡಿಸಿ. ಒಂದು ವೇಳೆ ಇದು ನಿಮ್ಮ ಕೈಯಲ್ಲಿ ಆಗದೇ ಇದ್ದರೆ ದೇಶದ ಮುಂದೆ ಕ್ಷಮೆ ಕೇಳಿ. ಇವೆರಡೇ ನಿಮ್ಮ ಬಳಿ ಇರುವ ಆಪ್ಷನ್ ಅಂತ ತಿರುಗೇಟು ಕೊಟ್ಟಿದೆ. ಇನ್ನು ಹೈಕೋರ್ಟ್ ಸೂಚನೆ ಮೇರೆಗೆ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿರುವ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವು ಮಾಡಲಾಗಿದೆ. ರಾತ್ರೋರಾತ್ರಿ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಸಮಾಧಿಯನ್ನು ತೆರವು ಮಾಡಲಾಗಿದೆ. ಕಾರಣ ಅಭಿಮಾನಿಗಳಿಂದ ಆಕ್ರೋಶ ಮುಗಿದೆದ್ದಿದೆ. ಇತ್ತ ಬಿಜೆಪಿ ನಾಯಕ ಬೈಜಯಂತ್ ಪಾಂಡ ನೇತೃತ್ವದ ಕಮಿಟಿಯಲ್ಲಿ ಪರಿಚಯಿಸಲಾದ ಆದಾಯ ತೆರಿಗೆ ಮಸೂದೆ ಎರಡು ಸಾವಿರದ ಇಪ್ಪತ್ತೈದನ್ನು ಹಿಂಪಡೆಯಲಾಗಿದೆ. ಕಾರಣ ಸೆಲೆಕ್ಟ್ ಕಮಿಟಿಯ ಶಿಫಾರಸು ಆ್ಯಡ್ ಮಾಡಿ ಮತ್ತೆ ಪರಿಚಯಿಸಲಾಗುತ್ತೆ. ಇದು ಹತ್ತೊಂಬತ್ತು ನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆಯನ್ನು ರಿಪ್ಲೇಸ್ ಮಾಡುತ್ತೆ. ಹೊಸ ತೆರಿಗೆ ನೀತಿ ಹಳೆ ಟ್ಯಾಕ್ಸ್ ತೆರಿಗೆ ನೀತಿಯನ್ನು ಸರಳಗೊಳಿಸುವ ನಿಟ್ಟಿನಲ್ಲಿ ಪರಿಚಯಿಸಲಾಗುತ್ತೆ. ಇನ್ನು ಕರ್ನಾಟಕದಲ್ಲಿ ಮಳೆ ಮುಂದುವರೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಹೊನ್ನಾಳ ಗ್ರಾಮದಲ್ಲಿ ಅತಿ ಹೆಚ್ಚು ನೂರ ಎಂಟು ಪಾಯಿಂಟ್ ಐದು ಮಿಲಿಮೀಟರ್ ಮಳೆ ಆಗಿದೆ. ಇತ್ತ ಅಂತಾರಾಷ್ಟ್ರೀಯ ಸುದ್ದಿಗಳು ನೋಡಬೇಕೆಂದರೆ, America first, make America again ಅಂತ ಹೇಳ್ತಾ ಅಮೆರಿಕವನ್ನು ಒಬ್ಬಂಟಿ ಮಾಡು ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಈಗ ಒಂದೊಂದೇ ರಾಷ್ಟ್ರ ಅಮೆರಿಕವನ್ನು ದೂರ ಮಾಡುತ್ತಿದೆ ಹಾಗೂ ಭಾರತಕ್ಕೆ ಹತ್ತಿರವಾಗುತ್ತಿವೆ.
ಇದರ ನಡುವೆ ಭಾರತದ ಫ್ರೆಂಡ್ ಬೆಂಜಮಿನ್ ನೆತನ್ಯಾಹು ಕೂಡ ಟ್ಯಾರಿಫ್ ವಿಚಾರವಾಗಿ ಭಾರತಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಜೊತೆಗೆ ಭಾರತ ಏಷ್ಯಾದಲ್ಲಿ ಅತ್ಯಂತ ಪ್ರಮುಖ ಮತ್ತು ಪ್ರಭಾವಶಾಲಿ ರಾಷ್ಟ್ರ ಎಂದು ಬೆಂಜಮಿನ್ ನೆತನ್ಯಾಹು ಹೇಳಿದ್ದಾರೆ. ಇನ್ನು ನಮ್ಮ ದೇಶದ ಜೇಮ್ಸ್ ಬಾಂಡ್ ಖ್ಯಾತಿಯ ಅಜಿತ್ ದೋವಲ್ ರಷ್ಯಾದ ಪುಟಿನರನ್ನು ಭೇಟಿ ಮಾಡಿದ್ದಾರೆ ಮತ್ತು ಈ ವರ್ಷದಾದ್ಯಂತ ಪ್ರಧಾನಮಂತ್ರಿ ಮೋದಿಯ ಪರವಾಗಿ ಪುಟಿನರನ್ನು ಭಾರತಕ್ಕೆ ಆಹ್ವಾನಿಸಲಾಗಿದೆ. ಇದರಂತೆ ಪುಟಿನ್ ಬರುವುದು ಖಚಿತವಾಗಿದೆ. ಮತ್ತೊಂದು ಕಡೆ ಟ್ರಂಪ್ನಿಂದ ಟ್ಯಾರಿಫ್ ಹೊಡೆತಕ್ಕೆ ಒಳಗಾದ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೋ ಪಿಎಂ ನರೇಂದ್ರ ಮೋದಿಯ ಜೊತೆಗೆ ಫೋನ್ ಕಾಲ್ನಲ್ಲಿ ಮಾತನಾಡಿದ್ದಾರೆ. ಈ ಕುರಿತು ಮೋದಿಯ ರಿಯಾಕ್ ಮೋದಿ ರಿಯಾಕ್ಷನ್ ಮಾಡಿ, ಅಧ್ಯಕ್ಷ ಲುಲಾ ಡಾ ಸಿಲ್ವಾ ಜೊತೆ ಒಳ್ಳೆ ಮಾತುಕತೆ ನಡೆಯಿತು. ವ್ಯಾಪಾರ, ಟೆಕ್ನಾಲಜಿ, ಇಂಧನ, ಡಿಫೆನ್ಸ್, ಆರೋಗ್ಯ, ಕೃಷಿ ಕ್ಷೇತ್ರದಲ್ಲಿ ಸಹಕಾರ ಹೆಚ್ಚಿಸಿಕೊಳ್ಳಲು ನಾವು ಕಮಿಟ್ ಆಗಿದ್ದೀವಿ. ಗ್ಲೋಬಲ್ ಸೌತ್ ರಾಷ್ಟ್ರಗಳು ಪಾರ್ಟ್ನರ್ಶಿಪ್ ಕಡೆಗೆ ಹೆಚ್ಚು ಗಮನ ಹರಿಸಿದರೆ ಇಡೀ ಜಗತ್ತಿಗೆ ಒಳ್ಳೆಯದಾಗುತ್ತೆ ಅಂತ ಪಿಎಂ ಮೋದಿ ಹೇಳಿದ್ದಾರೆ. ಇತ್ತ ಚೀನಾ ಕೂಡ ಪುನಃ ಭಾರತದ ಪರವಾಗಿ ಮಾತನಾಡಿದೆ. ಭಾರತದಲ್ಲಿರುವ ಚೀನಾ ರಾಯಭಾರಿ ಶು ಪಿಹಾನ್ ಅಮೆರಿಕದ ವ್ಯಾಪಾರ ನೀತಿಗಳ ಮೇಲೆ ಕೆಂಡಗಾರಿದ್ದಾರೆ. ಬುಲ್ಲಿ ಅಂತ ಕರೆದಿದ್ದಾರೆ. ಅಂದರೆ ತಂಟೆಕೋರರು ಅವರು, ಅವರಿಗೆ ಒಂದು ಇಂಚು ಜಾಗ ಕೊಟ್ಟರೆ ಇಡೀ ಕಿಲೋಮೀಟರ್ ನುಂಗು ಬಿಡ್ತಾರೆ ಅಂತ ಅಮೆರಿಕಾಗೆ ಚಾಟಿ ಬೀಸಿದ್ದಾರೆ. ಇಷ್ಟಾದರೂ ಕೂಡ ಟ್ರಂಪ್ ತಮ್ಮ ಉದ್ದಟತನವನ್ನು ಬಿಡುತ್ತಿಲ್ಲ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡುವ ತನಕ ಭಾರತದ ಜೊತೆ ವ್ಯಾಪಾರ ಮಾತುಕತೆ ನಡೆಯಲ್ಲ ಎಂದು ಹೇಳಿದ್ದಾರೆ. ಈ ನಡುವೆ ಭಾರತ ಕೂಡ ಅಮೆರಿಕ ಜೊತೆಗೆ ಮಾಡಿದ three point six billion dollar ಮೌಲ್ಯದ ಬೋಯಿಂಗ್ ಏರ್ಕ್ರಾಫ್ಟ್ ಖರೀದಿಗೆ ಮಾಡಿದ ಡೀಲನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ತಿರುಗೇಟು ನೀಡಿದ್ದಾರೆ. ಇತ್ತ ಕೆನಡಾದಲ್ಲಿ ಕಪಿಲ್ ಶರ್ಮಾ ಕೆಫೆಯ ಮೇಲೆ ಮತ್ತೆ ಗುಂಡಿನ ದಾಳಿಯಾಗಿದೆ. ದಾಳಿಯ ಹೊಣೆಯನ್ನು ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಹೊತ್ತುಕೊಂಡಿದೆ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ರೋತ್ಸಾಹ ಮಾಡಿ. ಧನ್ಯವಾದ.